PALAR TV, ಇದು ಕೋಲಾರದ ಕನ್ನಡಿ. ತಪ್ಪದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬರ್ ಆಗಿ. ದಿನನಿತ್ಯದ ಸುದ್ದಿಗಳನ್ನು ತಪ್ಪದೆ ನೋಡಿ. ಮನೆ ಮನೆಗೆ ತರಕಾರಿ ವಿತರಣೆ ಕೆಜಿಎಫ್ ಗ್ರಾಮಾಂತರ ಕ್ಷೇತ್ರದಲ್ಲಿ. ಭಾರತ ಲಾಕ್ಡೌನ್ ಆಗಿರುವ ಹಿನ್ನೆಲೆಯಲ್ಲಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಕೆಜಿಎಫ್ ಗ್ರಾಮಾಂತರ ಕ್ಷೇತ್ರದಲ್ಲಿ ಮನೆ ಮನೆಗೆ ತರಕಾರಿ ವಿತರಣೆ ಮಾಡುವುದಕ್ಕೆ ಮಾಜಿ ಶಾಸಕರಾದ ವೈ ಸಂಪಂಗಿರವರ ನೇತೃತ್ವದಲ್ಲಿ ವಾಹನಗಳಿಗೆ ಚಾಲನೆ ನೀಡಲಾಯಿತು. ಈರುಳ್ಳಿ, ಕೋಸ್, ಕ್ಯಾಪ್ಸಿಕಮ್, ಟೊಮೊಟೊ, ಸೋಪು, ಶಾಂಪು ಮನೆ ಮನೆಗೆ ವಿತರಣೆ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ವೆಂಕಟರೆಡ್ಡಿ, ಮುನಿಯಪ್ಪ, ಮುನುಸ್ವಾಮಿ ರೆಡ್ಡಿ, ರಮೇಶ್, ತಾಲೂಕು ಪಂಚಾಯತಿ ಸದಸ್ಯರಾದ ಕೃಷ್ಣಮೂರ್ತಿ, ಧರಣಿ, ವಿಜಯಕುಮಾರ್, ಮುರಳಿ, ಹರೀಶ್, ಪುರುಷೋತ್ತಮ್, ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಗೆಲುದನಿಯು ಗುಡುಗುಡುಗಿ ಸೋಲು ಸೊಲ್ಲಡಗಿ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ. ಶತಕವಿದ ನಳೆದು ಮರುಶತಕಕ್ಕಿದೋ ಹಿಂದುತ್ವ ವೀರರಸ ಹೊನಲುದಿಸಿದೆ, ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ. ಕತ್ತಲೆಯ ಕೌರವರು ಸುತ್ತ ನೂರೆದ್ದಿರಲು ಕ್ಷುದ್ರ ದೌರ್ಬಲ್ಯ
ಬಂದಿರುವುದರಿಂದ ಇಡೀ ಜಗತ್ತೇ ತತ್ತರಿಸಿ ಹೋಗಿದೆ. ಆದ್ದರಿಂದ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಮ್ಮ ದೇಶಕ್ಕೆ ಲಾಕ್ಡೌನ್ ಅನ್ನುವಂಥ ಕರೆಯನ್ನು ಕೊಟ್ಟಾದ ಮೇಲೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕೂಡ ಲಾಕ್ಡೌನ್ ಮಾಡಿ ಕೊರೋನಾವನ್ನು ತೊಲಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯದ 6.5 ಕೋಟಿ ಜನರಿಗೂ ಕೂಡ ಸಂದೇಶವನ್ನು ಕೊಟ್ಟರು.
ಆ ಹಿನ್ನೆಲೆಯಲ್ಲಿ ನಮ್ಮ ವಿಧಾನಸಭಾ KGF ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಪಕ್ಷದ ಎಲ್ಲ ಪ್ರಮುಖರು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ನಾನಾ ರೀತಿಯಲ್ಲಿ ಜನರಿಗೆ ಸಾಮಾಜಿಕವಾಗಿ ಒಂದು ಕಳಕಳಿ ಇಟ್ಕೊಂಡು ಮಾನವೀಯತೆ, ಮನುಷ್ಯತ್ವ ದೃಷ್ಟಿಯಲ್ಲಿ ನಮ್ಮ ಕೈಲಾದಷ್ಟು ಸೇವೆಯನ್ನು ನಾವು ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಸುಮಾರು ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ 40,000 ಕುಟುಂಬಗಳಿಗೆ ನಮ್ಮ ಕೈಲಾದ ಸೇವೆಯನ್ನು ಮಾಡಬೇಕು ಅಂತೇಳಿ ನಾವು ತರಕಾರಿಗಳನ್ನು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸೋಪು, ಶಾಂಪು, ಒಂದು 5-6 ಐಟಮ್ ತರಕಾರಿ ಮತ್ತು ಇವೆಲ್ಲನೂ ಕೊಟ್ಟು ಜೊತೆಗೆ ಕುಡಿಯೋ ನೀರು ಕೂಡ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ, ನಿರಂತರವಾಗಿ ಮಾಡ್ತಾ ಇದ್ದೀವಿ. ಇವತ್ತಿಂದ ಲಾಕ್ಡೌನ್ ಕೊನೆ ಆಗುವವರೆಗೂ ಕೋಲಾರ ಜಿಲ್ಲೆ ನಮ್ಮ ಅದೃಷ್ಟ ಗ್ರೀನ್ ಝೋನಲ್ಲಿದೆ. ಈ ಗ್ರೀನ್ ಝೋನ್ ನಿರಂತರವಾಗಿ ಹೀಗೆ ಕಾಪಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ವಾಲಂಟಿಯರಾಗಿ ನಮ್ಮೆಲ್ಲ ಕೆಲಸಗಳನ್ನು ಬದಿಗೊತ್ತಿ ಸಮಾಜ ಸೇವೆಯಲ್ಲಿ ನಾವು ತೊಡಗಿದ್ದೀವಿ. ಇಲ್ಲಿ ನಾವು ರಾಜಕೀಯವನ್ನು ಹೊರತುಪಡಿಸಿ ನಮ್ಮ ಸೇವೆಯನ್ನು ಮಾಡ್ತಕ್ಕಂಥದ್ದು. ಯಾವುದೇ BJP, Congress, JDS ಮತ್ತೊಂದು ಯಾವುದೇ ಒಂದು ಮನಸ್ಸಲ್ಲಿ ಈ ಸಂದರ್ಭದಲ್ಲಿ ಇಟ್ಕೊಳ್ಳದೆ ಪಕ್ಷಾತೀತವಾಗಿ, ಆಮೇಲೆ ಯಾವ ಜಾತಿ ಕುಲ ಅಂದಿರ ನಾವು ಭೇದ ಭಾವವನ್ನು ದೂರ ಇಟ್ಟು ನಾವೆಲ್ಲರಿಗೂ ಸರಿಸಮಾನವಾಗಿ ಹಂಚಬೇಕು ಅಂತೇಳಿ ನಮ್ಮೆಲ್ಲ ಮುಖಂಡರುಗಳ ತೀರ್ಮಾನದ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತಿಂದ ಪ್ರಾರಂಭ ಆಗಿದೆ. ಇವತ್ತು ಸುಮಾರು ಒಂದು 45ರಿಂದ 50 ಗಾಡಿಗಳು ಈಗ ಪ್ರತಿ ಹಳ್ಳಿಗೂ ಹೋಗ್ತಾ ಇದೆ. ಇನ್ನು ಎಲ್ಲೆಲ್ಲಿ ಯಾವ್ಯಾವ ಹಳ್ಳಿಗೆ ಕೊಡಬೇಕು ಅಂತೇಳಿ ಮತ್ತೆ ತಿರುಗಿ ನಿರಂತರವಾಗಿ ಪ್ಯಾಕ್ ಮಾಡಿ ನಾವು ಕಳಿಸ್ತೀವಿ. ಮತ್ತು ಕುಡಿಯೋ ನೀರಿಗೂ ಕೂಡ ಟ್ಯಾಂಕರ್ಗಳನ್ನ ಕೊಟ್ಟು ಯಾವ ಹಳ್ಳಿಲಿ ಕುಡಿಯೋಕ್ಕೆ ನೀರಿಲ್ಲ ತಾತ್ಕಾಲಿಕವಾಗಿ ನಮ್ಮ ತೋಟದಿಂದಲೇ ಕೂಡ ನಾವು ನೀರನ್ನು ಕೊಡುವಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಒಟ್ಟಾರೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಜನರು ಭಾಳ ಸ್ಪಂದಿಸ್ತಾ ಇದ್ದಾರೆ. ಎಲ್ಲ ರೈತರು ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಆಮೇಲೆ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ದಿನನಿತ್ಯದ ಕೂಲಿಗಳನ್ನು ಮಾಡ್ತಕ್ಕಂಥ ಜನ ಇರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಸುಭಿಕ್ಷವಾಗಿರಬೇಕು. ಈ ಕೊರೋನಾ ಯಾರಿಗೂ ಬರಬಾರ್ದು, ಈ ಮಹಾಮಾರಿ ಕಾಯಿಲೆ ತೊಲಗಬೇಕು, ನಮ್ಮ ರಾಜ್ಯದಲ್ಲಿ ಆದಷ್ಟು ಬೇಗ ಈ ಲಾಕ್ಡೌನ್ ಸಡಿಲ ಆಗಬೇಕು, ದೇಶ ಚೆನ್ನಾಗಿರಬೇಕು ಅಂತೇಳಿ ಇವತ್ತೆಲ್ಲರೂ ಬಯಸ್ತಾ ಇದ್ದಾರೆ. ಒಂದು ಅದೃಷ್ಟ ಏನಪ್ಪ ಅಂತೇಳಿ, ಇಡೀ ಜಗತ್ತಲ್ಲೇ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ಆರೋಗ್ಯ ವಿಶ್ವಸಂಸ್ಥೆಯಲ್ಲಿ ನಂಬರ್ 1 ಅನ್ನುವಂಥ ಪಟ್ಟವನ್ನು ಕೊಟ್ಟಿದ್ದಾರೆ. ನಮ್ಗೆ ಎಷ್ಟು ಖುಷಿ ಸಂತೋಷ ಆಗ್ತದೆ ಅಂತ ಹೇಳಿದ್ರೆ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೋಬೋದು, ಈ ದೇಶಕ್ಕೆ ಇಂಥ ಸಂದರ್ಭದಲ್ಲಿ BJಪಿಯಿಂದ ಆಯ್ಕೆಯಾದಂತಹ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಿಕ್ಕಿರ್ತಕ್ಕಂಥ ಎಂಥ ಭಾಗ್ಯವಂತರು ಅಂತೇಳಿ. ಅದೇ ಬೇರೆಯೊಬ್ಬರು ಯಾರಾದರೂ ಇಂಥ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಇದ್ದಿದ್ರೆ ಪರಿಣಾಮ ಏನಾಗ್ತಾ ಇತ್ತು ಅಂತೇಳಿ ನಾವು ಎಲ್ಲರೂ ಊಹೆ ಮಾಡ್ಕೋಬೇಕು. ಅಂತ ಸನ್ನಿವೇಶ ಬಂದಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಒಳ್ಳೆ ತೀರ್ಮಾನನ ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಪ್ರತಿಯೊಂದು ಕಾರ್ಯಕ್ರಮ ಈ ದೇಶಕ್ಕೆ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ಸಾರ್ವಜನಿಕವಾಗಿ, ಸಾಮೂಹಿಕವಾಗಿ ಎಲ್ಲರಿಗೂ ಸಿಗುವಂಥ ಒಂದು ಕಾರ್ಯಕ್ರಮಗಳನ್ನು ಈ ದೇಶದಲ್ಲಿ ಕೊಡ್ತಕ್ಕಂಥದ್ದು. ಅದೇ ರೀತಿ ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕೂಡ ಒಳ್ಳೆ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಈ ಕೊರೋನಾ ಅನ್ನುವಂಥ ವಿಷಯದಲ್ಲಿ ಬಹಳ ಕಟ್ಟುನಿಟ್ಟಾಗಿ ಪಾಲಿಸ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು ಕೂಡ ಇದ್ದಾರೆ.
ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮೊದಲೇ ನಮ್ದೆಲ್ಲರ ಬಯಲುಸೀಮೆ ಪ್ರದೇಶ, ಬರಡು ನಾಡು, ನೀರಿಲ್ಲ ಕುಡಿಯೋಕೆ, ದುಡಿಯೋ ಕೈಗೆ ಕೆಲಸ ಇಲ್ಲ, ರೈತರಿಗೆ ಬೆಳೆ ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಆದರೂ ಕೂಡ ಇವತ್ತು ನಾವು ಇನ್ನೊಬ್ಬರಿಗೆ ಒಂದು ಹೊತ್ತು ಅನ್ನ ಹಾಕ್ಬೇಕು, ಊಟ ಕೊಡಬೇಕು, ಅವರ ಕಷ್ಟದಲ್ಲಿ ನಾನು ಭಾಗಿಯಾಗಬೇಕು ಅಂತ ಒಂದು ಮನಸ್ಸಿಂದ ಇವತ್ತು ಕೆಲಸ ಮಾಡ್ತಕ್ಕಂಥ ನಮ್ಮ ಜಿಲ್ಲೆಯ ಜನರು, ನಮ್ಮ ಕ್ಷೇತ್ರದ ಜನರು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಈ ಕೆಲಸವನ್ನು ನಾವು ಮಾಡಬೇಕು. ಇದೊಂದು ಪುಣ್ಯದ ಕೆಲಸ, ಇದೊಂದು ಅವಕಾಶ ಸಿಕ್ಕಿದೆ, ನಾವು ಸೇವೆ ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇದಕ್ಕಿಂತ ಮುಂಚೆ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಬಂದಂತ ಸಂದರ್ಭದಲ್ಲೂ ಕೂಡ ನಮ್ಮೆಲ್ಲ ಕಾರ್ಯಕರ್ತರು ಕೈಗೂಡಿಸಿ ಪ್ರತಿಯೊಬ್ಬರೂ ಕೂಡ ಅದಕ್ಕೆ ಸೇವೆಯನ್ನು ಮಾಡಿರ್ತಕ್ಕಂಥದ್ದು ನಾವು ನೆನೆಸ್ಕೊಳ್ತಾ ಇದ್ದೀವಿ. ಯಾವುದೇ ಕಷ್ಟಕಾಲ ಬಂದಾಗ ನಮ್ಮ ಕ್ಷೇತ್ರದ ಜನರು ನಿರಂತರವಾಗಿ ಅವರ ಜೊತೆಯಲ್ಲಿದ್ದು ಕೆಲಸವನ್ನ ಮಾಡ್ತಾ ಇದ್ದಾರೆ, ನಮಗೆ ಒಳ್ಳೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಜನ ಚೆನ್ನಾಗಿರ್ಲಿ. ಈ ಲಾಕ್ ಡೌನ್ ಸಡಿಲ ಆಗೋವರೆಗೂ ನಾವು ನಮ್ಮ ಕೈಲಾದ ಸೇವೆಯನ್ನ ಮಾಡ್ತೀವಿ. ವಿಶೇಷವಾಗಿ ನಮ್ಮ ಕ್ಷೇತ್ರದ ಜನರಿಗೆ ನಾನು ವಿನಂತಿಯನ್ನ ಮಾಡ್ತೀನಿ, ಒಂದು ಕಳಕಳಿಯಿಂದ ನಾನು ಪ್ರಾರ್ಥನೆಯನ್ನ ಮಾಡೋದು ಏನಪ್ಪಾ ಅಂತ ಹೇಳಿದ್ರೆ, ಸಾಮಾಜಿಕ ಅಂತರವನ್ನ ಕಾಯ್ಕೊಳ್ಬೇಕು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನ ನಾವು ಪಾಲಿಸಬೇಕು. ಈ ಮಹಾಮಾರಿ ಕಾಯಿಲೆಗೆ ಔಷಧಿ ಸಿಕ್ಕಿಲ್ಲ, ಸಿಗೋವರೆಗೂ ಕೂಡ ಒಂದೇ ಒಂದು ನಾವೆಲ್ಲರೂ ಕೂಡ ಗುಂಪಾಗಿ ಸೇರಬಾರ್ದು ಅನ್ನುವಂಥದ್ದು, ಮತ್ತೆ ಮನೆಗಳಲ್ಲಿ ಇರಬೇಕು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಒಳಿತಿಗಾಗಿ ನಮ್ಮ ಆರೋಗ್ಯ ದೃಷ್ಟಿಯಿಂದ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಅದಕ್ಕೆ ಸಹಕಾರ ನೀಡೋಣ, ಬೆಂಬಲ ನೀಡೋಣ, ನಾವೆಲ್ಲರೂ ಒಗ್ಗಟ್ಟಾಗಿರೋಣ. ಈ ನಮ್ಮ ಕ್ಷೇತ್ರದ ಜನ ನಮ್ಮನ್ನ 2 ಸಾರಿ ಇಲ್ಲಿ ಆಯ್ಕೆ ಮಾಡಿದ್ದಾರೆ ಬಿಜೆಪಿ ಪಕ್ಷದಿಂದ. ನಮಗೂ ನಮ್ಮ ಕಾರ್ಯಕರ್ತರಿಗೆ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ನಮಗೆ ಅಧಿಕಾರ ಈ ಸಂದರ್ಭದಲ್ಲಿ ಇಲ್ಲದೆ ಇರಬಹುದು, ಇಲ್ಲದೇ ಇದ್ರೂ ಕೂಡ ನಮ್ಮ ಕೈಲಾದಂತ ಸೇವೆನ ನಾವು ಮಾಡಬೇಕು. ಅಧಿಕಾರ ಇದ್ರೆ ಅಷ್ಟೇ ಅಲ್ಲ. ಇವತ್ತು ನೋಡಿ, ಕ್ಷೇತ್ರದ ಜನರು, ಈ ಕ್ಷೇತ್ರದಲ್ಲಿ ಶಾಸಕರಾಗಿರ್ತಕ್ಕಂಥವ್ರು ಕುಡಿಯಕ್ ನೀರಿಲ್ಲ ಅಂತ ಹೇಳಿ ಅನೇಕ ಹಳ್ಳಿಗಳಲ್ಲಿ ಹಾಹಾಕಾರವನ್ನ ಪಡ್ತಾ ಇದ್ದಾರೆ, ನೀರೇ ಇಲ್ಲ. ಅಂತ ಸಂದರ್ಭದಲ್ಲಿ ನಾವು ನಮ್ಮ ಕಾರ್ಯಕರ್ತರಿಗೆ ಜೊತೆಗೂಡಿ ನಾವು ಅಧಿಕಾರಿಗಳನ್ನ ಮತ್ತೆ ನಮ್ಮ ಸಂಬಂಧಪಟ್ಟ ಸಚಿವರಾದಂತ ಈಶ್ವರಪ್ಪನವರ ಜೊತೆಯಲ್ಲಿ ಮಾತನಾಡಿ ಕುಡಿಯಕ್ ನೀರನ್ನು ಮತ್ತೆ ನಮ್ಮ ಮನಸ್ಸು ರಾಜಕೀಯವನ್ನು ಹೊರತುಪಡಿಸಿ ಸಮಾಜ ಸೇವೆ ಮಾಡಬೇಕು. ಎಲ್ಲಿ ಕಷ್ಟ ಇದೆಯೋ ಅಲ್ಲಿ ನಮ್ಮ ಸೇವೆಯನ್ನ ಮಾಡಕ್ಕೆ ನಮ್ಮನ್ನ ನಾವು ತೊಡಗಿಸ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಪಕ್ಷ ನಮಗೆ ಸೂಚನೆ ಕೊಟ್ಟಿದೆ, ಮುಖ್ಯಮಂತ್ರಿಗಳು ಸೂಚನೆಗಳನ್ನು ಕೊಟ್ಟಿದ್ದಾರೆ, ದೇಶದ ಪ್ರಧಾನಮಂತ್ರಿಗಳು ಕರೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆಲ್ಲರಿಗೂ ಕೂಡ ನಾವೆಲ್ಲರೂ ಕೂಡ ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಸಂದರ್ಭ ಬಂದಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ, ಅದನ್ನ ಮಾಡಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಈಗ ಎಷ್ಟು ಟನ್ ತರಕಾರಿಗಳು ಖರೀದಿ ಮಾಡಿದ್ದೀರಿ ಸರ್ ಮತ್ತು ಎಷ್ಟು ಕೊಟ್ಟಿದ್ದೀರಾ?
ಈಗ ನಮ್ಮ ಕ್ಷೇತ್ರದಲ್ಲಿ ರೈತರು ಬೆಳೆದಂತ ಬೆಳೆಗಳನ್ನ ನಾವು ಕ್ಯಾಪ್ಸಿಕಮ್ ಆಗಿರ್ಬೋದು, ಕೋಸ್ ಇರ್ಬೋದು, ಟೊಮಾಟೊ ಇರ್ಬೋದು, ಈರುಳ್ಳಿ ಮತ್ತೆ ಈ ರೀತಿ ಬೆಳೆಗಳನ್ನ ಬೆಳೆದಿರ್ತಕ್ಕಂಥವ್ರಲ್ಲಿ ನಾವು ಕಡಿಮೆ ಬೆಲೆ ಇದ್ರೂ ಕೂಡ ಅವ್ರ ಹತ್ರನ ಖರೀದಿ ಮಾಡಿ, ಯಾಕಂದ್ರೆ ಮಂಡಿಗೆ ಹೋದ್ರೆ ಅಲ್ಲಿ ಮಧ್ಯವರ್ತಿಗಳು 10% 8% ಕೊಡ್ಬೇಕಂತ ನನಗೆ ಗೊತ್ತಿಲ್ಲ, ಹಾಗೆ ಹೇಳ್ತಾರೆ ರೈತರು. ನಾವೇನ್ ತಗೊಂಡ್ರೆ ನಮ್ಗೆ ಅವ್ರ ರೈತರಿಗೆ ಉಳಿತದೆ, ಅದನ್ನು ಕೂಡ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಕೈಲಾಗಿದ್ದನ್ನು ಅವ್ರ ಹತ್ರ ಹೋಗಿ ಮಾತಾಡಿ ಪರ್ಚೇಸ್ ಮಾಡಿ ಈಗ ನಾವು ಎಲ್ರಿಗೂ ಕೂಡ ಹಂಚ್ತಾ ಇದ್ದೀವಿ. ಇನ್ನು ಮುಂದೆನೂ ಕೂಡ ಆ ಕೆಲಸ ನಾವು ಮಾಡ್ತಾ ಇದ್ದೀವಿ. ರೈತರಿಗೆ ಬೇಗ ಈ ಕರೋನಾ ದೂರ ಹೋಗಿ ರೈತರು ಬೆಳೆದಂಥ ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಕ್ಕಲಿ, ಅವರ ಕಷ್ಟಕ್ಕೆ ಅದು ಅನುವಾಗಲಿ. ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಅದನ್ನೇ ಬೇಡ್ತಾ ಇದ್ದಾರೆ, ಯಾವಾಗಪ್ಪ ಈ ಕೊರೋನಾ ನಮ್ಮಿಂದ ತೊಲಗ್ತದೆ ಅಂತಕ್ಕಂಥದ್ದು. ಈಗ ನಮ್ಮ ಕ್ಷೇತ್ರದಲ್ಲಿ ಆಗಲ್ಲ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇರಲಿ. ಕೆಲವೊಂದು ಸಾಂಕ್ರಾಮಿಕ ರೋಗದಲ್ಲಿ ದೂರದ ಅಂತರವನ್ನು ಕಾಪಾಡಿಕೊಂಡು ನಾವು ಇದನ್ನ ತೊಲಗಿಸ್ಬೇಕು ಹೊರತು ಇದಕ್ಕೆ ಮದ್ದಿಲ್ಲ. ಅದೇ ಮದ್ದು ನಾವು ಕಾಪಾಡ್ಕೋಬೇಕು ಅಂತೇಳಿ ನಮ್ಮ ಕ್ಷೇತ್ರದ ಜನರಲ್ಲಿ ನಾನು ವಿನಂತಿ ಮಾಡ್ತೀನಿ.